ನಿಮ್ಮದು ಊಟ ಆಯಿತು? ನಾವು ಈಗ ಊಟ ಮಾಡ್ಬೇಕ್ರಿ. ಈಗ ಮಕ್ಕಳು ಅಭ್ಯಾಸ ಮಾಡತ್ತಾರ, ಅವ್ರ ಅಭ್ಯಾಸ ಮುಗಿದಿಂದ ಊಟ ಮಾಡ್ತೀನಿ. ಇಲ್ಲಿ ನೋಡ್ರಿ, ಮೊನ್ನೆ ಕುಂದ್ರಿಗೆ ಹೋಗಿದ್ನಲ್ಲ, ಕುಂದ್ರಿಗೆ ಭುವನೇಶ್ವರ ದೇವಿ ಇಲ್ಲ ನೋಡ್ರಿ, ಈ ಟೈಪ್ ಅದ ದೇವಿ ಗುಡಿ ಒಳಗೂ ಅಲೌಡ್ ಕೊಡ್ಲಿಲ್ಲ ಅವ್ರು, ಯಾವ ಕ್ಯಾಮ್ರಾ ತೊಗೊಂಡು ಹೋಗಕ್ಕೆ ಅಲೌಡ್ ಇಲ್ಲ. ಹೀಗಾಗಿ ಗುಡಿ ಹೋಗಿ ಫೋಟೋದೊಳಗೆ ಹೆಂಗದ ಅಮ್ಮ ದೇವಿ, ಗುಡಿ ಒಳಗೂ ಹಂಗದ ನೋಡ್ರಿ ಕುಂದ್ರಗಿ ಭುವನೇಶ್ವರ ದೇವಿ. ಇವರೇ ನಮ್ಮ ಮನೆ ದೇವ್ರು ನೋಡ್ರಿ, ಕಲ್ಲೋಳಿ ಹನುಮಂತಿಯವ್ರ, ಯಲ್ಲಮ್ಮ ದೇವಿ. ಇದನ್ನ ನಾನು ಮೈಸೂರಿಗೆ ಹೋಗಿದ್ದೆ, ಮೈಸೂರು ಚಾಮುಂಡೇಶ್ವರಿ ಫೋಟೋ ತಂದೆ ನೋಡ್ರಿ. ಎಲ್ಲ ನಮ್ಮ ವೈನಿ ಇರ್ತಾರೆ, ನಮ್ಮ ಅಣ್ಣಾರ ಬಸ್ ಡ್ರೈವರ್ ಅದಾರ, ಅಲ್ಲಿ ಹೋಗಿದ್ದು ತೊಗೊಂಬಂದಿದ್ದೆ ನೋಡ್ರಿ. ಬಾದಾಮಿ ಬನಶಂಕರಮ್ಮ ಅದಾಳ, ನಮ್ಮ ಅತ್ತೆಯವ್ರು ಕೊಟ್ರದನ್ನ. ಇದು ನೋಡಿ ಇಟಗಿ ಭೀಮಮ್ಮ ರೀ. ಇಟಗಿ ಭೀಮಮ್ಮ ನಮ್ಮ ಮಮ್ಮಿಯವರು ನಾವು ಹೋಗಿದ್ದೀವಿ, ಅಲ್ಲಿ ತೊಗೊಂಬಂದೇನ್ರಿ ಅದನ್ನ. ಇದನ್ನ ನೋಡ್ರಿ ತೆಂಗಿನಕಾಯಿ ರೀ, ಮೇನ್ ಪವರ್ಫುಲ್ ತೆಂಗಿನಕಾಯಿ ಅಂತ ಹೇಳ್ತಾನೆ. ಯಾಕಂದ್ರೆ ನಮ್ಮ ಮನೆ ಸಂಕೇಶ್ವರಕ್ಕೆ ಹೋಗಿದ್ನಲ್ಲ, ವಿಡಿಯೋ ಬಿಟ್ಟಿನ ಸಂಕೇಶ್ವರ ನೀಲಗಾರ ಗಣಪತಿ ಅಂತೇಳಿ, ಅಲ್ಲಿ ಆಶೀರ್ವಾದ ಮಾಡಿ ತಂದಂಥ ತೆಂಗಿನಕಾಯಿ ನೋಡ್ರಿ ಇದು. ಅಲ್ಲಿ ಹೋದ್ರ ಭಕ್ತಿಯಿಂದ ಬೇಡ್ಕೊಂಡ ಹೋದ್ರ ಮುಂದಿನ ವರ್ಷಕ್ಕೆ ಹೋದ್ರೆ ಅದೆಲ್ಲ ನೆರವೇರ್ತೈತಿ. ನಾನು ಅಲ್ಲಿ ಹೋಗಿ ಒಂದು ತೆಂಗಿನ ಎತ್ಕೊಂಡ ದೇವ್ರ ಮುಂದಿಟ್ಟು ಆಶೀರ್ವಾದ ಆಶೀರ್ವಾದ ಮಾಡಿ ಕೊಟ್ರವ್ರ. ಅದನ್ನ ತಂದು ನಾ ಮನೆಯೊಳಗೆ ದಿವಸ ಪೂಜೆ ಮಾಡಕತ್ತೀನಿ ನೋಡ್ರಿ. ಮುಂದಿನ ವರ್ಷ ಆಗೋತನ ನಾನು ಪೂಜೆ ಮಾಡ್ತೀನಿ ಅದನ್ನು. ಮನೆಯೊಳಗೆ ಕಿರಿಕಿರಿ ಕಷ್ಟಗಳು ಏನೋ ಒಂದು ಸಮಸ್ಯೆ ಇದ್ರೆ ಅದು ದೂರ ಆಕತಿ ಫ್ರೆಂಡ್ಸ್, ನಿಜ ಅದ. ಅಲ್ಲಿ ಗಣಪತಿ ಭಾಳ ಪವರ್ಫುಲ್ ಅದಾರ ಅವ್ರ. ನಿಮಗೆ ವಿಡಿಯೋ ಮಾಡಿಬಿಟ್ಟು ನಾನು ಮುಂದಿನ ವರ್ಷಕ್ಕೆ ಹೋಗಿ ಬನ್ನಿ. ನಾ ಗಣಪತಿ ಹಬ್ಬದಾಗ ಮಾತ್ರ ಇಪ್ಪತ್ತೊಂದು ದಿವ್ಸ ಮಟ್ಟ ಅಷ್ಟೇ ಇರ್ತಾರೆ ಗಣಪ ಅವರ. ಇಪ್ಪತ್ತೊಂದು ದಿವ್ಸಕ್ಕೆ ವಿಸರ್ಜನೆ ಮಾಡ್ತಾರೆ ಅವ್ರು. ಭಾಳ ಅಂದ್ರೆ ಭಾಳ ಪವರ್ಫುಲ್ ದೇವ್ರು ಅದಾರು. ನೀವು ಒಂದ್ಸಲ ಹೋಗಿ ಬನ್ನಿ ಫ್ರೆಂಡ್ಸ. ನಿಮ್ಮ ಮನೆಯೊಳಗೆ ಏನೋ ಕಷ್ಟ ಅರ್ಪಣೆಗಳು ಏನೋ ಇದ್ರು ಸಹಿತ ದೂರ ಆಕೈತಿ. ನಿಜ ನಾ ಸುಳ್ಳು ಹೇಳಾಕತ್ತಿಲ್ಲ. ಏನೋ ಒಂದು ಹೇಳಾಕತ್ರ ದೇವ್ರದಾಗಲಿ ಏನೋ ಒಂದು ಹೇಳಾಕತ್ರ ಯಾವತ್ತೂ ಸುಳ್ಳು ಹೇಳಂಗಿಲ್ಲ ಫ್ರೆಂಡ್ಸ. ನನಗೆ ಎಕ್ಸ್ಪೀರಿಯನ್ಸ್ ಆದ್ನಿಂದ ನಿಮ್ಗೆ ಅದು ನಿಮ್ಮನ್ನ ಶೇರ್ ಮಾಡ್ಕೋತೀನಿ ನಾನು. ನಮ್ಮ ಮನೆ ಹತ್ರ ಪರಮೇಶ್ವರನ ಗುಡಿ ಐತೆ, ಅಲ್ಲಿ ನಾನು ಶಿವರಾತ್ರಿ ಒಳಗೆ ಈಶ್ವರಲಿಂಗನ ಫೋಟೋ ತಂದೀನಿ ನೋಡ್ರಿ. ನಾ ಕಲ್ಲಿನ ಈಶ್ವರಲಿಂಗ ತಂದಿನ. ಹನುಮಂತ ನಮ್ಮ ಮನೆ ಅಭಿ ಪೂಜೆಗೆ ಅಂತೇಳಿ ತಂದಿದ್ದೆ ನಾವು, ಅಭಿಷೇಕ ಮಾಡ್ಸಕ್ಕಂತೇಳಿ ಸಣ್ಣದೊಂದು ಗಣಪತಿ ಕೂಡ ತಂದಿದ್ದು ನೋಡ್ರಿ. ಎಲ್ಲ ದೇವಸ್ಥಾನಕ್ಕೆ ಹೋಗಿ ನಾನು ಭಾಳ ಫೋಟೋ ಅಂದ್ರೆ ಜಾಸ್ತಿ ಫೋಟೋ ತಂದಿಲ್ಲ, ಸ್ವಲ್ಪ ಸ್ವಲ್ಪ ಅಷ್ಟೇ ತಂದೀನು. ಯಾವ ದೇವ್ರಾದ್ರೂ ಒಬ್ಬರ ದೇವರೊಬ್ಬ ನಾಮ ಹಲವು ಅಂತ ಹೇಳ್ತಾರಲ್ಲ, ದೇವ್ರು ಒಬ್ಬ ಇರ್ತಾನೆ, ನಮಗೆ ಬೇಕಾದ ರೀತಿಯೊಳಗೆ ನಾವು ಅವ್ರ ಹೆಸರುಗಳು ಕರ್ಕೋತೀವಿ ಅಷ್ಟೆ. ಎಲ್ಲೇ ನಾವು ಕೈ ಮುಗಿದ್ರು ಸಹಿತ ಭಕ್ತಿಯಿಂದ ಕೈ ಮುಗಿಬೇಕು. ಕಲ್ಲಿನ ದೇವ್ರಿಗೆ ಕೈ ಮುಗಿದ್ರು ಸಹಿತ ಒಳ್ಳೆ ಮನಸ್ಸಿತ್ತಂದ್ರೆ ದೇವ್ರ ವರ ಕೊಟ್ಟೆ ಕೊಡ್ತಾನ ಅನ್ನೋದು ನನ್ನ ಅಭಿಪ್ರಾಯ.
ಆದಷ್ಟು ದೇವ್ರನ್ನೂ ಇರ್ತಾರ, ದೇವ್ರನ್ನ ನಂಬಬೇಕು. ದೇವರಿಲ್ದ ಯಾವುದೋ ಒಂದು ಹುಲ್ಲು ಕಡ್ಡಿ ಸಹಿತ ಅಲ್ಲಾಡೋದಿಲ್ಲ ಅಂತ ಹೇಳ್ತಾರೆ. ನಿಜ ಫ್ರೆಂಡ್ಸ್ ಅದ. ದೇವರ ಅನುಗ್ರಹ ಇದ್ದೇ ಇರಲಿ ಎಲ್ಲರ ಮ್ಯಾಗ. ಇದು ನಮ್ಮ ಮನೆಯೊಳಗೆ ಒಪ್ಲಿ ಮಾಡೋ ಜಗಲಿ ಒಳಗಿದ್ದ ಅಲ್ಲಿ ಪಿಕ್ಸ್ ಹಾಕ್ಸಿ ನೋಡ್ರಿ. ಗಣಪತಿ, ಮಹಾಲಕ್ಷ್ಮಿ ಮತ್ತು ಸ ಸರಸ್ವತಿ ಫೋಟೋ, ಇಲ್ಲಿ ಪಾರ್ವತಿ ಮತ್ತು ಪರಮೇಶ್ವರ ಫೋಟೋ, ಗಣೇಶ ಮತ್ತು ಷಣ್ಮುಖನ ಫೋಟೋ ಐತೆ ನೋಡ್ರಿ. ಈ ಟೈಪ್ ಮಾಡಿಸಿ ನೋಡ್ರಿ ಜಗಲಿ ನಾನು. ಇಲ್ಲಿ ಎರಡು ತಕ ಇಲ್ಲಿ ಮಟ್ಟ ಅಷ್ಟು ಮಾಡಿಸಿನಿ ಈ ಟೈಪ್. ಇನ್ನೂ ನಾವು ಕಟ್ಟಬೇಕು ಫ್ರೆಂಡ್ಸ್, ಅರ್ಧ ಮುರ್ಧ ಆಗೈತಿ. ನಮ್ದು ಜಾಗ ಒಂದು ಗುಂಟೆ ಐತಿದ, ನಾವು ಸಿಂಗಲ್ ಬೆಡ್ರೂಮ್ ಮಾಡ್ಕೊಂಡಿವಿ. ಇನ್ನೂ ಅರ್ಧ ಮುಂದೆ ಬಿಟ್ಟಿವಿ ಅದನ್ನು, ಮುಂದೆ ಯಾವಾಗಾದ್ರೂ ಕಟ್ಕೋಬೇಕಂತೇಳಿ. ಬಜೆಟ್ ಬಜೆಟ್ ಎಷ್ಟೈತಿ, ಬಜೆಟ್ ಇದ್ದಟ್ಟನ ಅಡ್ಜಸ್ಟ್ ಮಾಡ್ಕೊಂಡು ಕಟ್ಕೊಂಡಿವಿ. ಇನ್ನು ಮನೆ ಕಟ್ಕೋತ ಹೋದ್ರಂಗೆ ಸಾಲ ಬೆಳ್ಕೋತ ಹೋಗ್ತೈತಿ. ಹಾಸಿಗಿದ್ದಷ್ಟು ಕಾಲು ಚಾಚ್ಬೇಕಂತ ಹೇಳ್ತಾರಲ್ಲ, ಅಷ್ಟೇ ಮಾಡ್ಕೊಂಡು ನಾವು. ಜಾಸ್ತಿ ಸಾಲ ಮಾಡ್ಕೊಂಡು ಅಷ್ಟು ಮಾಡ್ಕೊಂಡು ಏನೂ ಪ್ರಯೋಜನ ಇಲ್ಲ. ಆದಷ್ಟು ನಮ್ಗೆ ಎಷ್ಟು ಅನುಕೂಲ ಆಕತಿ ಅಷ್ಟು ಮಾಡ್ಕೊಂಡು ಇದು ಬಿಡ್ಬೇಕಷ್ಟ. ಫ್ರೆಂಡ್ಸ್ ಎಲ್ಲರಿಗೂ ಗುಡ್ ನೈಟ್. ಖುಷಿಯಾಗಿರಿ, ನೆಮ್ಮದಿಯಿಂದ ಊಟ ಮಾಡಿ, ನೆಮ್ಮದಿಯಿಂದ ಮಲ್ಕೊಳ್ಳಿ. ಸಂಜೆ ಇದ್ದಂಥ ಚಿಂತೆಗಳೆಲ್ಲ ದೂರ ಹಾಕಿ ಖುಷಿಯಾಗಿ ನಿದ್ದೆ ಮಾಡಿ ಅಂತ ಹೇಳ್ತಾ thank you friends.